ಇದು ಈಗ ಇರ್ತಕ್ಕಂಥ ಅಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ವಿಶೇಷವಾಗಿ ಹಿಂದೆ BJP ಸರ್ಕಾರದಿಂದ ನೇಮಕ ಆದಂಥವ್ರು ಈಗಿನ ಸರ್ಕಾರದ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸೋಕ್ಕೆ ವಿಫಲರಾಗಿದ್ದಾರೆ. ಜನಸಾಮಾನ್ಯರ ಕೈಗೆ ಸಿಗ್ತಾ ಇಲ್ಲ. ಈಗಿರೋ ಅಧಿಕಾರಿಗಳು ಹಿಂದಿನ ಸರ್ಕಾರ ನೇಮಿಸಿತ್ತು ಅನ್ನೋ ಕಾರಣಕ್ಕೂ ಈ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸೋಕ್ಕೆ ಬಹಳ ಹಿಂದೇಟಾಗ್ತಾ ಇದ್ದಾರೆ. ನಮಗೂ ಸುತ್ತಿ ಸುತ್ತಿ ಸಾಕಾಗೋಗಿದೆ. ಪರಿಶಿಷ್ಟ ಜಾತಿ ವರ್ಗಗಳ ಏನು ವಿದ್ಯಾರ್ಹತೆ ಸಂಖ್ಯೆ ಇತ್ತು, ಅದು ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಯಾಕೆಂದ್ರೆ ಸವಲತ್ತುಗಳು ಸಿಗ್ತಾ ಇರೋದ್ರಿಂದ, ಅದು ಸರ್ಕಾರ ಕೊಟ್ಟರು ಅಧಿಕಾರಿಗಳು ತಪ್ಪಿಸ್ತಾ ಇರೋದ್ರಿಂದ ಈ ಥರ ಸಮಸ್ಯೆಗಳಾಗ್ತಿದೆ.
ಮುಖ್ಯಮಂತ್ರಿ siddaramaiah ಅವರ ವರುಣಾ ಕ್ಷೇತ್ರದ ದಂಡಿಕೆರೆ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೊಸ ಕಟ್ಟಡ ನಿರ್ಮಿಸಲು ಸರ್ಕಾರಿ ಜಾಗ ಒದಗಿಸಲು ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿದ್ದಾರೆ. ಈ ಹಿಂದೆ ಸರ್ಕಾರಿ ಜಾಗದಲ್ಲಿ ಶಾಲೆ ನಿರ್ಮಿಸಲು ಹಾಲಿ ವರುಣಾ ವಿಧಾನಸಭಾ ಕ್ಷೇತ್ರದ ಕೆಡಿಪಿ ಸದಸ್ಯರಾಗಿರುವ ಡಾಕ್ಟರ್ ಯತೀಂದ್ರರವರು ಶಾಸಕರಾಗಿದ್ದಾಗ 27 ಲಕ್ಷ ಅನುದಾನವನ್ನು 2022ರಲ್ಲಿ ಬಿಡುಗಡೆ ಮಾಡಿದ್ದರು. ಜಾಗವನ್ನು ಶಿಕ್ಷಣ ಇಲಾಖೆಗೆ ಹಸ್ತಾಂತರಿಸಲು ಅಧಿಕಾರಿಗಳು ಇನ್ನೂ ಕೂಡ ಕ್ರಮ ಕೈಗೊಂಡಿಲ್ಲ. ಈ ಕಾರಣ ಗ್ರಾಮಸ್ಥರ ಅಸಮಾಧಾನಕ್ಕೆ ಕಾರಣವಾಗಿದೆ. ಸರ್ಕಾರಿ ಜಮೀನಿಗೆ ಸುಳ್ಳು ಖಾತೆ ಸೃಷ್ಟಿಸಿರುವ ಶಂಕೆಯೂ ವ್ಯಕ್ತವಾಗಿದ್ದು, ಒತ್ತುವರಿ ಮಾಡಿಕೊಂಡು ಮನೆ ಅಥವಾ ಕಟ್ಟಡ ನಿರ್ಮಿಸಲು ಅವಕಾಶ ಮಾಡಿಕೊಡಲಾಗಿದೆಯಾ ಎಂಬ ಪ್ರಶ್ನೆ ಉದ್ಭವವಾಗಿದೆ. ಇದರ ಕುರಿತಂತೆ ಸೂಕ್ತ ತನಿಖೆ ನಡೆಸಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈಗ ಸರ್ಕಾರಿ ಜಮೀನನ್ನ ಈ ದಂಡಿಕೆರೆ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟದನ್ನ ಬೇರೆ ಯಾರೋ ಖಾಸಗಿ ವ್ಯಕ್ತಿಗೆ ಖಾತೆ ಮಾಡಿದ್ರಿಂದ ಅದ್ರ ಬಗ್ಗೆ
ಅದು ಖಾಸಗಿ ಹೋಗ್ತಾರೆ ಸರ್. ಸರ್ವೆ ದಂಡಿಕೆರೆ ಸರ್ವೆ ನಂಬರ್ 107ರಲ್ಲಿ 2 ಎಕರೆ 12 ಕುಂಟೆ ಜಮೀನಿದೆ. ಅದನ್ನ ಶಾಲೆಗೆ ಅದನ್ನು ರಿಸರ್ವ್ ಮಾಡಿ ಅಲ್ಲಿ ಶಾಲೆ ಕಟ್ಟಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಮ್ಮ ಗ್ರಾಮಸ್ಥರು ಒಂದಷ್ಟು ಜನ ಅರ್ಜಿ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ಅಕ್ರಮವಾಗಿ ಕಟ್ಟಿದ್ರು ಅದನ್ನ ತೆರವುಗೊಳಿಸ್ಬೇಕು ಅಥವಾ ಅವ್ರಿಗೆ ಸಕ್ರಮ ಮಾಡಬೇಕು, ಏನಾದರೂ ಒಂದು ಮಾಡಬೇಕಲ್ಲ ಸರ್. ಅದನ್ನು ಸಮಸ್ಯೆ ಬಗೆಹರಿಸಿ ಇತ್ಯರ್ಥ ಮಾಡಿ ಏನು ತೀರಾ ಬಡವರಿದ್ದಾರೆ ನಿರ್ಗತಿಕರಿಗೆ ಅವರ ಉಳಿಕೆ ಅದನ್ನ ಶಾಲೆ ಕಟ್ಟಕ್ಕೆ ಅವಕಾಶ ಮಾಡಬೇಕು. ಈ ಒಂದು ಸಣ್ಣ ವಿಷಯನ ವರ್ಷಗಟ್ಟಲೆ ಅಲ್ದಾಡ್ತಾ ಇದ್ದಾರೆ. ಈಗ ಸ್ಕೂಲ್ ಕಟ್ಟಕ್ಕೆ ಅನುದಾನ ಬಿಡುಗಡೆ ಆಗಿದ್ರು ಕಟ್ಟಕ್ಕೆ ಇದು ಮಾಡಿ
ಖಾತೆ ಮಾಡ್ತಾರೆ ಯಾವ
ಈಗ ಸರ್, ಈಗ ನಮ್ಮ ಮೈಸೂರು ಸುತ್ತಮುತ್ತ ವಿಶೇಷವಾಗಿ ರೆವಿನ್ಯೂ ಅವರು, ಗ್ರಾಮೀಣಾಭಿವೃದ್ಧಿಯವರು, ಇವೆರಡು ಇಲಾಖೆಯವರು ಭಾಳ ನಿರ್ಲಕ್ಷ್ಯತನದಿಂದ ಇವತ್ತು ಸರ್ಕಾರಿ ಜಾಗಗಳು ಒತ್ತುವರಿ ಆಯ್ತವೆ, ತೆರವುಗೊಳಿಸ್ತಾನೆ ಇಲ್ಲ. ಆಗಿರೋಕ್ಕೆ ಕಾನೂನುಬದ್ಧ ಕ್ರಮಕ್ಕೂ ಮಾಡ್ತಾ ಇಲ್ಲ. ಈಗ ಉದಾಹರಣೆಗೆ ಪ್ರತಿ ತಿಂಗಳು 25 ತಾರೀಕು ಜನಸ್ಪಂದನ ಮಾಡಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಆಗಲೇ ಹೇಳಿದ್ದಾರೆ. ಅದನ್ನ 25 ತಾರೀಕು ಎಲ್ಲಿ ತಾಲೂಕು ಮಾಡ್ತಲ್ಲೋ ಜಿಲ್ಲಾ ಮಾಡ್ತಲ್ಲೋ ಏರ್ಪಡಿಸಿ ಅದನ್ನ ಸಮರ್ಪಕವಾಗಿ ಬಗೆಹರಿಸೋಂಥ ಕೆಲಸನೇ ಆಯ್ತಾ ಇಲ್ಲ. ಈಗ ಒಂದು ನಡೆಸಿದ್ರು, ಅದು ದೂರು ಕೊಟ್ಟಿವಿ, ಆ ಸಂಬಂಧ ಸಮಸ್ಯೆಗಳೇ ಬಗೆಹರಿದಿಲ್ಲ. ಹೀಗಾಗಿ ಇನ್ನೂ 10 ಹಲವು ಸಮಸ್ಯೆಗಳು. ಈಗ ಸ್ಕಾಲರ್ಶಿಪ್ದು ಮಕ್ಕಳುಗಳದ್ದು ಸಹ ಸ್ಕಾಲರ್ಶಿಪ್ದಿದೆಯಲ್ಲ, ಒಂದು SSP portal ಅಂತ ಮಾಡಿಬಿಟ್ಟಿದ್ದಾರೆ. ಆ ಇ ಗವರ್ನೆನ್ಸು ಇವರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದಿರೋದ್ರಿಂದ ಎಷ್ಟೋ ಮಕ್ಕಳು ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಪರಿಶಿಷ್ಟ ಜಾತಿ ವರ್ಗಗಳ ಏನು ವಿದ್ಯಾರ್ಹತೆ ಸಂಖ್ಯೆ ಇತ್ತು, ಅದು ಗಣನೀಯವಾಗಿ ಕಡಿಮೆ ಆಯ್ತದೆ. ಯಾಕೆಂದರೆ ಸವಲತ್ತುಗಳು ಸಿಗ್ತಾ ಇರೋದ್ರಿಂದ, ಅದು ಸರ್ಕಾರ ಕೊಟ್ಟರು ಅಧಿಕಾರಿಗಳು ತಪ್ಪಿಸ್ತಾ ಇರೋದ್ರಿಂದ ಈ ಥರ ಸಮಸ್ಯೆಗಳಾಗ್ತಿದೆ. ಹಾಗಾಗಿ ಇನ್ನು ಮುಂದಾದರೂ ಸಮಗ್ರವಾಗಿ ಸರ್ಕಾರ ಕೊಟ್ಟ ಯೋಜನೆಗಳ ಜನಕ್ಕೆ ತಲುಪಿಸೋಂಥ ಕೆಲಸ ಜಿಲ್ಲಾಡಳಿತ ಮಾಡಲಿ ಅಂತ ಒತ್ತಾಯ ಮಾಡ್ತೀನಿ ಸರ್. ಇದು ಈಗ ಇರ್ತಕ್ಕಂಥ ಅಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ವಿಶೇಷವಾಗಿ ಹಿಂದೆ BJP ಸರ್ಕಾರದಿಂದ ನೇಮಕ ಆದಂಥವ್ರು ಈಗಿನ ಸರ್ಕಾರದ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸೋಕ್ಕೆ ವಿಫಲರಾಗಿದ್ದಾರೆ. ಜನಸಾಮಾನ್ಯರ ಕೈಗೆ ಸಿಗ್ತಾ ಇಲ್ಲ. ಈಗಿರೋ ಅಧಿಕಾರಿಗಳು ಹಿಂದಿನ ಸರ್ಕಾರ ನೇಮಿಸಿತ್ತು ಅನ್ನೋ ಕಾರಣಕ್ಕೂ ಈ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸೋಕ್ಕೆ ಬಹಳ ಹಿಂದೇಟಾಗ್ತಾ ಇದ್ದಾರೆ. ನಮಗೂ ಸುತ್ತಿ ಸುತ್ತಿ ಸಾಕಾಗೋಗಿದೆ. ಪರಿಶಿಷ್ಟ ಜಾತಿ ವರ್ಗಗಳ ಏನು ವಿದ್ಯಾರ್ಹತೆ ಸಂಖ್ಯೆ ಇತ್ತು, ಅದು ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಯಾಕೆಂದ್ರೆ ಸವಲತ್ತುಗಳು ಸಿಗ್ತಾ ಇರೋದ್ರಿಂದ, ಅದು ಸರ್ಕಾರ ಕೊಟ್ಟರು ಅಧಿಕಾರಿಗಳು ತಪ್ಪಿಸ್ತಾ ಇರೋದ್ರಿಂದ ಈ ಥರ ಸಮಸ್ಯೆಗಳಾಗ್ತಿದೆ.
ಅಧಿಕಾರಿಗಳನ್ನ ಸಂಬಂಧಪಟ್ಟಂಗೆ ಮೈಸೂರು ಜಿಲ್ಲೆಯಲ್ಲಿ ಯಾವ ಥರ ಕೆಲಸ ನಡೀತಿದೆ?
ಸರ್, ಮೈಸೂರು ಜಿಲ್ಲೆಯಲ್ಲಿ ಹಲವಾರು ಸಮಸ್ಯೆಗಳಿದೆ. ಇದು ಹಿಂದೆ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲೇನಿದೆ ವಿಶೇಷವಾಗಿ ನಾವು ಒತ್ತುವರಿ ಏನು ಕಂದಾಯ ಇಲಾಖೆಯಲ್ಲಿ ಸರ್ಕಾರಿ ಜಾಗಗಳದು ಮತ್ತೆ ಜಲಮೂಲಗಳು ವಿಶೇಷವಾಗಿ ಈ ಒತ್ತುವರಿಗಳು ತೆರವಾಗಬೇಕು ಅಂತ ಹೇಳಿತ್ತು. ಮತ್ತೆ ಏನು ಗ್ಯಾರಂಟಿ ಯೋಜನೆಗಳು ಅದನ್ನೇ ಸಮರ್ಪಕವಾಗಿ ಅನುಷ್ಠಾನ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೆಚ್ಚು ಆಸಕ್ತಿ ವಹಿಸಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಏನು ಇದು ಈಗ ಇರ್ತಕ್ಕಂಥ ಅಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ವಿಶೇಷವಾಗಿ ಹಿಂದೆ BJP ಸರ್ಕಾರದಿಂದ ನೇಮಕ ಆದಂಥವ್ರು ಈಗಿನ ಸರ್ಕಾರದ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸೋಕ್ಕೆ ವಿಫಲರಾಗಿದ್ದಾರೆ. ಜನಸಾಮಾನ್ಯರ ಕೈಗೆ ಸಿಗ್ತಾ ಇಲ್ಲ. ಈಗ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡಿದ್ದಾರೆ. ಆದ್ರೂ ಅದು ಇನ್ನೂ ಜನಕ್ಕೆ ತಲುಪಿಸಲ್ಲಿ ಅಧಿಕಾರಿಗಳು ವಿಫಲವಾಗಿದ್ದಾರೆ. ಈಗ ಮುಖ್ಯಮಂತ್ರಿಗಳು ಒತ್ತಡದಲ್ಲಿರೋದ್ರಿಂದ ಇವತ್ತು ಜನತಾ ದರ್ಶನ ನಡೆದಿದ್ದಾರೆ. ಈ ಕಡೆ ಹೆಚ್ಚು ಅವರು ಗಮನ ಹರಿಸೋಕ್ಕಾಯ್ತಾ ಇಲ್ಲ. ಆದರೆ ಕ್ರಿಯಾಶೀಲತೆಯಿಂದ ಮಾಡಬೇಕಾದಂಥ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಇನ್ನೂ ಆ ಗ್ಯಾರಂಟಿ ಯೋಜನೆಗಳ ಸೌಲಭ್ಯ ಪಡ್ಕೊಳ್ಳೋಕ್ಕಾಗಿ ನಮ್ಮ ರೈತರು ಅಲೆದಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಕಡೆ ಒತ್ತುವರಿ ಪ್ರಕರಣಗಳು, ಈ ಖಾತೆಗಳು, ಈ ಹಲವಾರು ಸಮಸ್ಯೆಗಳಿದೆ ಮೈಸೂರು ಸುತ್ತಮುತ್ತಲ. ಈಗ ನೋಡಿ, ಆ ಹುಲಿ ಚಿರತೆಗಳ ಹಾವಳಿಗಳು ಮೈಸೂರು ಸುತ್ತಮುತ್ತ, ಇದಕ್ಕೂ ಅಧಿಕಾರಿಗಳು ನಾವೇನು ಕಾಯಕ್ಕಾಗುತ್ತಾ ಈ ತರ ಉದಾಸೀನ. ಈಗ ನಮ್ಮ ಜಿಲ್ಲಾಡಳಿತ ಏನು ಗ್ಯಾರಂಟಿ ಯೋಜನೆಗಳನ್ನ ಹಳ್ಳಿಯ ರೈತನಿಗೆ ತಲುಪ್ಸೋಕ್ಕೆ ಮತ್ತೆ ಅವ್ರ ಸಮಸ್ಯೆಗಳ ಬಗೆಹರಿಸೋಕೆ ವಿಫಲವಾಗಿದೆ ಸರ್. ಈ ಬಗ್ಗೆ ಅವ್ರು ಏನು ಈಗಿರೋ ಅಧಿಕಾರಿಗಳು ಹಿಂದಿನ ಸರ್ಕಾರ ನೇಮಿಸಿತ್ತು ಅನ್ನೋ ಕಾರಣಕ್ಕೂ ಈ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸೋಕ್ಕೆ ಬಹಳ ಹಿಂದೇಟಾಗ್ತಾ ಇದ್ದಾರೆ. ನಮಗೂ ಸುತ್ತಿ ಸುತ್ತಿ ಸಾಕಾಗೋಗಿದೆ ಸರ್. ಈಗೆಲ್ಲ ವಿಚಾರಗಳನ್ನ ಎತ್ಕೊಂಡು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮಾಡ್ತೇವೆ ನೋಡಿ. ಈಗ ಸರ್ಕಾರ ಎಂತೆಂಥ ಯೋಜನೆಗಳು ತಂದಿದೆ, ಗ್ಯಾರಂಟಿ ಯೋಜನೆಗಳನ್ನ ಜನಕ್ಕೆ ತಲುಪಿಸೋಂಥದ್ದು, ಮತ್ತೆ ಹೊಸ ಹೊಸ ಯೋಜನೆಗಳನ್ನ ಇದ್ರೆ ಅದು ಇದು ಮಾಡಿ ಕೊಡಬೇಕಾದಂಥವ್ರು ಒಂದು ಕ್ರಿಯಾ ಯೋಜನೆಗಳನ್ನ ತಯಾರಿಸಿ ಸರ್ಕಾರಕ್ಕೆ ತಲುಪಿಸಿ ಅಲ್ಲಿಂದ ಯೋಜನೆಗಳ ತರಕ್ಕೆ ವಿಫಲರಾಗಿದ್ದಾರೆ ಸರ್. ಉದಾಹರಣೆಗೆ ನಮ್ಮ ಮೈಸೂರು ಸುತ್ತಮುತ್ತ ಈ ಚಿರತೆ ಹುಲಿ ಹಾವಳಿಗಳು, ಅದ್ರ ಬಗ್ಗೆನೂ ಯಾವುದೋ ತಗಂತ ಇಲ್ಲ. ಮತ್ತೆ ನಾವು ವಿಶೇಷವಾಗಿ ಕೇಳ್ಕೊಂಡಿದ್ದು ಸರ್, ಶಿಕ್ಷಣ, ಉದ್ಯೋಗ ಮತ್ತೆ ಆರೋಗ್ಯ. ಇಲ್ಲೂ ಹೆಚ್ಚಿನ ಜನರು ಸಮರ್ಪಕವಾಗಿ ಆರೋಗ್ಯ ಇಲಾಖೆ ಸವಲತ್ತು ಸಿಗದೇ ಇರೋದ್ರಿಂದ ಖಾಸಗಿ ಆಸ್ಪತ್ರೆಗಳ ಅವಲಂಬಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲ ಇಲ್ಲಿನ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಇಚ್ಛಾಶಕ್ತಿಯಿಂದ ಈ ಭಾಗದ ಸಮಸ್ಯೆನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕೆಲಸ ಮಾಡಿಸ್ಬೇಕು ಅನ್ನೋದು ಭಾವನೆನೇ ಕಡಿಮೆ ಆಗ್ತಾದೆ. ಹಾಗಾಗಿ ಜನರೇ ಒಂಥರ ರೋಸವಾಗಿದ್ದಾರೆ. ಆ ಕಾರಣಕ್ಕಾಗಿ ಇನ್ನು ಮುಂದಾದರೂ ಜಿಲ್ಲಾಧಿಕಾರಿ ಈ ಯಾರ ಸರ್ಕಾರದಲ್ಲಿ ಬಂದರೂ ಏನೋ ಅಧಿಕಾರಿಗಳು ಗೊತ್ತಿಲ್ಲ, ಯಾರ್ದಾದ್ರು ಬರಲಿ, ಆದರೂ ಆ ಸರ್ಕಾರಿ ಯೋಜನೆಗಳನ್ನ ಪ್ರಾಮಾಣಿಕವಾಗಿ ಜನರಿಗೆ ತಲುಪಿಸೋ ಅಂಥ ಕೆಲಸ ಮಾಡಲಿ ಅಂತ ಒತ್ತಾಯ ಮಾಡ್ತೀನಿ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.